ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನೀವೀಗಾಗಲೇ ತುಂಬಾ ಪ್ರಶ್ನೆ ಮಾಡ್ತಿರುವಂತ ಒಂದು ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇವತ್ತು ಭರ್ಜರಿ ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ನಿನ್ನೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು, ಬಟ್ ಮೊನ್ನೆ ಅಗೇನ್ ಹದಿನೆಂಟು ಪರ್ಸೆಂಟ್ ಸ್ಟಾಕ್ ಅಲ್ಲಿ ಅಪ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮುಂದುವರಿಯೋದಕ್ಕೆ ಮುಂಚೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗ ಇಲ್ಲಿವರೆಗೂ ನೀವು ನೋಡಿಲ್ಲ ಅಂತಂದ್ರೆ ಇದನ್ನು ಕೂಡ ನೋಡಬಹುದು. ಯೂಸ್ಫುಲ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬಹುದು. ಇದರಲ್ಲೂ ಕೂಡ ಇಂಪಾರ್ಟೆಂಟ್ ಆಗಿರುವಂತ ವಿಚಾರಗಳನ್ನ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಿದ್ದೀವಿ. ಈ ವಿಡಿಯೋದಲ್ಲಿ ನಾವು ಮುಂದುವರಿಯೋದಾದ್ರೆ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಬಿ ಎಸ್ ಸಿ ಲಿಮಿಟೆಡ್. ಇವತ್ತು ನೋಡಬಹುದು ಹದಿನೈದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ around three percent down performance ಕಂಡು ಬಂದಿತ್ತು, ಬಟ್ ಮೊನ್ನೆ ಹದಿನೈದು ಪರ್ಸೆಂಟ್ ಅಪ್ ಆಗಿತ್ತು. ಇನ್ ಕೇಸ್ ಸಾರಿ ಹದಿನೈದಲ್ಲ ಹದಿನೆಂಟು ಪರ್ಸೆಂಟ್ ಅಪ್ ಆಗಿತ್ತು. In case five days performance ಅನ್ನು ನೋಡಿದ್ರೆ ನೋಡಬಹುದು ಮೂವತ್ಮೂರು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರತಿದಿನ ಕೂಡ ಸ್ಟಾಕ್ ಅಲ್ಲಿ ರ್ಯಾಲಿ ಬರೋದಿಲ್ಲ, ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ, ಅವತ್ತು ಆ ಸ್ಟಾಕ್ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅಂತ. ಇನ್ ಕೇಸ್ ನಾವು ಈ ಸ್ಟಾಕ್ ನ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ two hundred and eight percent returns ನೋಡ್ಲಿಕ್ಕೆ ಸಿಗ್ತಾ ಇದೆ. ಬಟ್ ಇದು ಫ್ಯೂ ಡೇಸ್ ಅಲ್ಲಿ ಜನರೇಟ್ ಆಗಿರುವಂತಹ ರಿಟರ್ನ್ಸ್. ಯಾಕೆಂತಂದ್ರೆ ನೀವಿಲ್ಲಿ ನೋಡ್ಬೋದು ನವೆಂಬರ್ ಹದಿನೇಳು, ನವೆಂಬರ್ ಹದಿನೇಳಿಂದ ನಾವು ಇಲ್ಲಿಂದ ಇಲ್ಲಿವರೆಗೂ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಜುಲೈವರೆಗೂ, ಅಂದ್ರೆ ಆಲ್ಮೋಸ್ಟ್ ಎಂಟರಿಂದ ಹತ್ತು ತಿಂಗಳು ಸ್ಟಾಕ್ ಅಲ್ಲಿ ಅಂತಹ ದೊಡ್ಡ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ಹಂಗ್ ನೋಡಿದ್ರೆ ಕರೆಕ್ಟ್ ಆಗಿ ಡೌನ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಏಟ್ ಪರ್ಸೆಂಟ್ ಡೌನ್ ತೋರಿಸ್ತಾ ಇದೆ. ಸೊ ಎಂಟರಿಂದ ಹತ್ತು ತಿಂಗಳು ಯಾವುದೇ ರೀತಿಯ ರಿಟರ್ನ್ಸ್ ಇರಲಿಲ್ಲ. ಬಟ್ ಉಳಿದ ಎರಡು ಎರಡೂವರೆ ತಿಂಗಳಲ್ಲಿ ಇನ್ನೂರ ಎಂಟು ಪರ್ಸೆಂಟ್ ರಿಟರ್ನ್ಸ್ ಜನರೇಟ್ ಆಗಿದೆ. ಸೊ ಸ್ಟಾಕ್ ಬಿದ್ದಾಗ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಅದು ಅಪಾರ್ಚುನಿಟಿನೇ ಅಂತ. ಇನ್ ಕೇಸ್ ನಾವು ಈ ಐಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಡೌನ್ಗೆ ನೋಡ್ಬೋದು ಸ್ಟಾಕ್ ಮೂವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿತ್ತು. ಆನಂತರ ಬೌನ್ಸ್ ಬ್ಯಾಕ್ ಕೂಡ ಮಾಡಿದೆ. ಇನ್ ಕೇಸ್ ಈ ಪೀಕ್ ಅಲ್ಲಿ ಯಾರಾದ್ರೂ ಬೈ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ, ಒಬ್ರಲ್ಲ ಒಬ್ರು ಬೈ ಮಾಡಿರ್ತಾರೆ, ಬೈ ಮಾಡಿ ಹೋಲ್ಡ್ ಮಾಡಿದ್ರೆ ಇವತ್ತು ಅವರು ಕೂಡ ನೋಡ್ಬೋದು, ಅವರು ಕೂಡ ಅರೌಂಡ್ ಟ್ವೆಂಟಿ ಪರ್ಸೆಂಟ್ ಪಾಸಿಟಿವ್ ಬಂದಿದ್ದಾರೆ. ಅದು ಪೀಕ್ ಅಲ್ಲಿ ಬೈ ಮಾಡಿ ಹೋಲ್ಡ್ ಮಾಡಿದ್ರು ಕೂಡ. ಇನ್ ಕೇಸ್ ಡೌನ್ ಆಯ್ತು ಅಂತ ಏನಾದ್ರು ಅವರೇಜಿಂಗ್ ಅನ್ನ ಮಾಡಿದ್ರೆ ಸೊ ಅವರ ಪ್ರೈಸ್ ಇಲ್ಲಿ ಎಲ್ಲಾದ್ರೂ ಬಂದಿದ್ರೆ ಇಲ್ಲಿಂದ ಹೋಲ್ಡ್ ಮಾಡಿದ್ರೆ ನೋಡ್ಬೋದು ಮೂವತ್ತೊಂಬತ್ತು ಪರ್ಸೆಂಟ್. ಯಾಕೆ ಸ್ಟಾಕ್ ಬೀಳೋದು ಆಪರ್ಚುನಿಟಿ ಅಂತಂದ್ರೆ ಇದಕ್ಕೆ. ಇನ್ ಕೇಸ್ ನಾವು ಈ ಪ್ರೈಸ್ ಅನ್ನ ನೋಡಿದ್ರೆ ಮೂರ್ ಸಾವಿರದ ಇನ್ನೂರಲ್ಲಿ ಏನಾದ್ರು ಬೈ ಮಾಡಿದ್ರೆ ಆನಂತರ ಸ್ಟಾಕ್ ಡೌನ್ ಆಯ್ತು, ಇಲ್ಲೆಲ್ಲಾದ್ರೂ ಡೌನ್ ಆದಾಗ ಬೈ ಮಾಡಿ ಅವರ ಅವರೇಜ್ ಪ್ರೈಸ್ ಎರಡ್ ಸಾವಿರದ ಏಳ್ನೂರಕ್ಕೆ ಬಂದಿದ್ರೆ ಎರಡ್ ಸಾವಿರದ ಏಳ್ನೂರಿಂದ ಇವತ್ತಿನ ಐಗೆ ಲೆಕ್ಕ ಹಾಕಿದ್ರೆ ಆಲ್ಮೋಸ್ಟ್ ನಲ್ವತ್ತು ಪರ್ಸೆಂಟ್. ಹಾಗಾಗಿನೇ ಸ್ಟಾಕ್ಗಳು ಕರೆಕ್ಷನ್ ಆಗೋದು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಒಂದು ಅಪಾರ್ಚುನಿಟಿ. ಅದರಲ್ಲೂ ಎಸ್ಪೆಷಲಿ ಚೆನ್ನಾಗಿ ನಡೆಯುವಂತ ಬಿಸ್ನೆಸ್ ಇರುವಂತ ಸ್ಟಾಕ್ಗಳು. ಸಾಕಷ್ಟು ಸ್ಟಾಕ್ಗಳು ಡೌನ್ ಆಗ್ತವೆ, ಕರೆಕ್ಷನ್ ಆಗ್ತವೆ, ಕ್ರಾಶ್ ಆಗ್ತವೆ. ಆದ್ರೆ ಎಲ್ಲ ಸ್ಟಾಕ್ಗಳಲ್ಲೂ ನಾವು ಮೂವತ್ ಪರ್ಸೆಂಟ್ ನಲ್ವತ್ ಪರ್ಸೆಂಟ್ ಕ್ರಾಶ್ ಆಗಿದ್ದಾವೆ ಅಂತ ಎಂಟ್ರಿ ಆಗೋಕ್ಕಾಗೋದಿಲ್ಲ. ಯಾವ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದೆಯೋ, ಯಾವ ಕಂಪನಿಯ ಬಿಸ್ನೆಸ್ ಮುಂದಿನ ದಿನಗಳಲ್ಲೂ ಕೂಡ ಚೆನ್ನಾಗಿ ನಡೆಯುವಂತ ಪೊಟೆನ್ಷಿಯಲ್ ಇದೆಯೋ ಅಂತಹ ಕಂಪನಿಗಳನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ಅದರಲ್ಲಿ ಬಿ ಎಸ್ ಸಿ ನಲ್ಲಿ ಖಂಡಿತ ಒಳ್ಳೆ ಗ್ರೋತ್ ಪೊಟೆನ್ಶಿಯಲ್ ಇದೆ. ಮೊನ್ನೆ ತಾನೇ ನಾನು ಬಹುಶಃ ಫಿಫ್ಟೀನ್ ಟ್ವೆಂಟಿ ಡೇಸ್ ಅಲ್ಲಿ ಟೂ ಟೈಮ್ಸ್ ವಿಡಿಯೋ ಕವರ್ ಮಾಡಿದ್ದೀನಿ ಸ್ಟಾಕ್ ಮಾರ್ಕೆಟ್ ಥೀಮ್ ಅನ್ನ. ಲಾಸ್ಟ್ ಶನಿವಾರ ಕೂಡ ಕವರ್ ಮಾಡಿದ್ದೀನಿ ಈ ವಿಡಿಯೋ. ನಾಲ್ಕು ವರ್ಷದಲ್ಲಿ ನಾನೂರು ಪರ್ಸೆಂಟ್ ಗ್ರೋತ್ ಈ ಷೇರುಗಳಿಗೆ ಭರ್ಜರಿ ಸುದ್ದಿ ಅಂತ. ಬಹುಶಃ ಶುಕ್ರವಾರ ನೈಟ್ ಅನ್ಸುತ್ತೆ ಈ ವಿಡಿಯೋನ ನಾನು ಕವರ್ ಮಾಡಿದ್ದು. ಫಿಫ್ಟೀನ್ ತೌಸಂಡ್ ವ್ಯೂಸ್ ಕೂಡ ಆಗಿದೆ. ಸೊ ಫೋರ್ ಡೇಸ್ ಎಗೋ ಅದರಲ್ಲೂ ಕೂಡ ಈ ಸ್ಟಾಕ್ ಅನ್ನ ನಾನು ಕವರ್ ಮಾಡಿದ್ದೆ. ಸೊ ನಾಲ್ಕು ವರ್ಷದಲ್ಲಿ ನಾನೂರು ಪರ್ಸೆಂಟ್ ಜಾಸ್ತಿ ಆಗಿದ್ದಾರೆ ಇನ್ವೆಸ್ಟರ್ಸ್. ಡಿಮ್ಯಾಟ್ ಅಕೌಂಟ್ ಗಳ ಸಂಖ್ಯೆ ಅಷ್ಟು ಪ್ರಮಾಣದಲ್ಲಿ ಬೆಳೀತಾ ಇದೆ. ಸ್ಟೇಟ್ ವೈಸ್ ಡೇಟಾ ಕೂಡ ನಾನು ಕವರ್ ಮಾಡಿದ್ದೆ. ಸೊ ಈ ರೀತಿ ಬೆಳೆಯೋದು ಈ ಸ್ಟಾಕ್ ಗಳಿಗೆ, ಎಸ್ಪೆಷಲಿ ಸ್ಟಾಕ್ ಮಾರ್ಕೆಟ್ ಥೀಮ್ ನ ಸ್ಟಾಕ್ ಗಳಿಗೆ, ಬಿ ಎಸ್ ಸಿ ಆಗ್ಬೋದು, ಸಿ ಡಿ ಎಸ್ ಎಲ್ ಆಗ್ಬೋದು, ನಂತರ Angel One, Share India Securities, ಈ ರೀತಿ ಸಾಕಷ್ಟು ಸ್ಟಾಕ್ ಗಳನ್ನ ನಾನು ಕವರ್ ಮಾಡಿದ್ದೆ. ಈವನ್ ಎ ಎಂ ಸಿ ಕಂಪನೀಸ್ ಅನ್ನು ಕೂಡ ಆ ವಿಡಿಯೋದಲ್ಲಿ ನಾನು ಕವರ್ ಮಾಡಿದ್ದೆ. ಆ ವಿಡಿಯೋ ನೋಡಿರೋರಿಗೆ ಈಗಾಗಲೇ ಖಂಡಿತ ಇದ್ರ ಬಗ್ಗೆ ಗೊತ್ತಿದೆ, ನೋಡಿಲ್ದೇ ಇರೋರು ಮಿಸ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಹಿಂದೆ ಒಂದು ವಾರ ಅಥವಾ ಫಿಫ್ಟೀನ್ ಡೇಸ್ ಹಿಂದೆ ಕೂಡ ಸೇಮ್ ಥೀಮ್ ಅನ್ನ ಕವರ್ ಮಾಡಿದ್ದೆ. ಯಾಕೆ ನಾನು ಕವರ್ ಮಾಡಿದ್ದೆ ಅಂತಂದ್ರೆ, ಇಲ್ಲಿ ಪೊಟೆನ್ಶಿಯಲ್ ಇದೆ ಬೆಳೆಯಲಿಕ್ಕೆ ಅಂತ. ಸೊ ಅದರ ಲಾಭ ಅಂತೂ ಖಂಡಿತ ಸಿಗ್ತಾ ಇದೆ, ಮುಂದೆ ಕೂಡ ಸಿಗುವಂತ ಚಾನ್ಸಸ್ ಇದ್ದೇ ಇದೆ. ಹಾಗೆ ಇನ್ ಕೇಸ್ ತುಂಬಾ ಜನ ಮಾಡುವಂತ ಪ್ರಶ್ನೆ ಏನಾಗಿರುತ್ತೆ ಅಂದ್ರೆ, ಈ ರೀತಿ ರ್ಯಾಲಿ ಬಂದಾಗ ನಾವು ಈಗ ಎಂಟರ್ ಆಗ್ಬೋದಾ ಸ್ಟಾಕ್ಗೆ? ಸೊ ಈ ರೀತಿ ಪ್ರಶ್ನೆಗಳು ಕಾಮನ್ ಆಗಿ ಬರುತ್ತೆ ಈ ವಿಡಿಯೋಗೆ. ಅದಕ್ಕೆ ಖಂಡಿತ ನನ್ನ ಉತ್ತರ ಇಷ್ಟೇ, ನೀವು ಲಾಂಗ್ ಟರ್ಮ್ ವಿಷನ್ ಅನ್ನ ಇಟ್ಕೊಂಡಿದ್ರೆ, ನೆಕ್ಸ್ಟ್ ಫೈವ್ ಇಯರ್ಸ್ ಮಿನಿಮಮ್ ಇಟ್ಕೊಂಡಿದ್ರೆ ಖಂಡಿತ ಸ್ಟಾಕ್ ಅನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಇನ್ ಕೇಸ್ ನೀವು next six months one year target ಇಟ್ಕೊಂಡಿದ್ರಿ ಅಂದ್ರೆ ಖಂಡಿತ ಇಗ್ನೋರ್ ಮಾಡ್ಬಿಡಿ ಸ್ಟಾಕ್ ಗಳನ್ನ. ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ಆರು ತಿಂಗಳು ಒನ್ ಇಯರ್ಗೆ ತಿಳ್ಸಕ್ ಹೋಗೋದಿಲ್ಲ. ನನ್ನ ಟಾರ್ಗೆಟ್ ಏನಿರುತ್ತೆ, ಮಿನಿಮಮ್ ಫೈವ್ ಇಯರ್ಸ್ ಇರುತ್ತೆ. Five years, ten years, fifteen years ಈ ರೀತಿ ಟಾರ್ಗೆಟ್ ಇದ್ದಾಗ ಖಂಡಿತ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಎರಡು ಸಾವಿರ ಪರ್ಸೆಂಟ್. ಸೊ ಫೈವ್ ಇಯರ್ಸ್ ಹಿಂದೆ ಈ ಸ್ಟಾಕ್ ನೋಡಬಹುದು, ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತರ ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಇವತ್ತು ಮೂರ್ ಸಾವಿರದ ಎಂಟುನೂರಕ್ಕೆ ಬಂದಿದೆ. ಈ ರೀತಿ ಗ್ರೋತ್ ಬೇಕು ಅಂದ್ರೆ ನೀವು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಈ ರೀತಿ ಗ್ರೋತ್ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಇದು ಒನ್ ಇಯರ್ ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಇದು ಕೂಡ ಯಾವಾಗ್ಲೂ ಬರುವಂತ ರಿಟರ್ನ್ಸ್ ಅಲ್ಲ, ಯಾವಾಗ್ಲೋ ಒಂದ್ಸಲ ಬರುವಂತ ರಿಟರ್ನ್ಸ್ ಅಷ್ಟೇ. ನೆಕ್ಸ್ಟ್ ಇಯರ್ ಕೂಡ ಟೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಕೊಡುತ್ತೆ ಅಂತ ಯಾವ್ದು ಗ್ಯಾರಂಟಿ ಇಲ್ಲ. ಅದು ಟೂ ಹಂಡ್ರೆಡ್ ಪರ್ಸೆಂಟ್ ಕೂಡ ಕೊಡ್ಬೋದು, ತ್ರೀ ಹಂಡ್ರೆಡ್ ಕೊಡ್ಬೋದು, ಅಥವಾ ತರ್ಟಿ ಪರ್ಸೆಂಟ್ ಮೈನಸ್ ಕೂಡ ಆಗ್ಬೋದು. ಬಟ್ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ. ಲಾಂಗ್ ಟರ್ಮ್ಗೆ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಹಾಗಾದ್ರೆ ಇವತ್ತಿನ ರ್ಯಾಲಿ ಹಿಂದಿನ ಕಾರಣ ಏನು, ಅದನ್ನ ನಾವು ಒಂದ್ಸಲ ನೋಡೋದಾದ್ರೆ ಗೆಳೆಯರೆ ನೋಡಬಹುದು, B S E shares rally fourteen percent to hit fresh record high as N S E I P O rumours gain ground. ಅಂದ್ರೆ N S E I P O ಬರ್ಬೋದು ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಯಾಕೆಂತಂದ್ರೆ ಮೊನ್ನೆ ತಾನೇ ಒಂದು ಕೇಸನ್ನ ಡಿಸಾಲ್ವ್ ಮಾಡಿದೆ ಸೆಬಿ, ಪ್ರೂಫ್ ಇಲ್ಲ ಅಂತ. ಸೊ ಅದಾದ ನಂತರ ಎನ್ ಎಸ್ ಸಿ ಕೂಡ ಎನ್ ಒ ಸಿ ಗೆ ಅಪ್ಲೈ ಮಾಡುವಂತ ಚಾನ್ಸಸ್ ಇದೆ ಅನ್ನುವಂತ ನ್ಯೂಸ್ ಗಳು ಕೂಡ ಬರ್ತಾ ಇದೆ. ಸೊ ಇದೆಲ್ಲವನ್ನ ನೋಡಿದಾಗ N S C I P O ಬಹುಶಃ ಸೂನರ್ ಆರ್ ಲೇಟರ್ ಬರ್ಬೋದು ಅನ್ನುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಬಂದಿದೆ. ಹಾಗಾದ್ರೆ ಎನ್ ಎಸ್ ಸಿ ಈ ಕಂಪನಿಯ ರೈವಲ್ ಅಂದ್ರೆ ಅದು ಕೂಡ ಒಂದು exchange, opposite company I P O ಮೂಲಕ ಬಂದ್ರೆ ಆಕ್ಚುಲಿ ಬ್ಯಾಡ್ ನ್ಯೂಸ್ ಅಲ್ವಾ? ಆ ರೀತಿ ಸುಮಾರು ಜನ ಥಿಂಕ್ ಮಾಡಬಹುದು. ಖಂಡಿತ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ನೋಡ್ಬೋದು ನೋಡ್ಬೋದು Investors believe that the possibility of N S E coming out with its I P O will increase chances of the stock getting re-rated. N S E I P O ಬರೋದ್ರಿಂದ ಬಿ ಎಸ್ ಇ ರೀರೇಟಿಂಗ್ ಆಗ್ಬೋದು ಅನ್ನೋ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. So ಇದು ಸ್ಟಾಕ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಅದನ್ನ ನೀವಿಲ್ಲೇ ನೋಡ್ಬೋದು. So ನಂತರ ನೋಡ್ಬೋದು, B S E shares have already rallied nearly two hundred percent in the last one year as market intermediaries like bourses are one of the top beneficiaries in a bull market with increasing retail participation. ನಾನೇನ್ ಹೇಳಿದೆ, ಇತ್ತೀಚಿನ ದಿನಗಳಲ್ಲಿ ಇನ್ವೆಸ್ಟರ್ಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಡ್ಯೂ ಟು ರಿಟೇಲ್ ಪಾರ್ಟಿಸಿಪೇಷನ್. ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಮಾರ್ಕೆಟ್ಗೆ ಬರ್ತಿದ್ದಾರೆ. ಎಷ್ಟು ದಿನ ಎಫ್ ಡಿ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರಲ್ಲ ಅಥವಾ ಎಫ್ ಡಿ ಇಡ್ತಿದ್ದವರೆಲ್ಲ ಇವತ್ತು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ, ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಇವೆಲ್ಲವೂ ಕೂಡ ಈ ಕಂಪನಿಗಳ ಬಿಸ್ನೆಸ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಜಾಸ್ತಿ ಟ್ರಾನ್ಸಾಕ್ಷನ್ ಆದಷ್ಟು ಈ ಕಂಪನಿಗೆ ಲಾಭ ಜಾಸ್ತಿ ಇರುತ್ತೆ, ಜಾಸ್ತಿ ಟ್ರೇಡರ್ಸ್ ಬಂದಷ್ಟು ಈ ಕಂಪನಿಗೆ ಲಾಭ ಜಾಸ್ತಿ ಇರುತ್ತೆ. ಅದು ಈ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಕೂಡ ಕಾರಣ ಆಗ್ತಿದೆ. ಜೊತೆಗೆ ಎನ್ ಎಸ್ ಸಿ ಇಂದ ಒಂದು ನ್ಯೂಸ್ ಬಂದಿದೆ. ಹಿಂದೆ ಎನ್ ಎಸ್ ಸಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ರೆಕಾರ್ಡ್ ಡೇಟ್ ಅನ್ನ ಈಗ ಫಿಕ್ಸ್ ಮಾಡಿದೆ ನೋಡಬಹುದು. N S E has fixed November two as the record date for their four is to one bonus share issue. ಅಂದ್ರೆ ಫೋರ್ is to one ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ ಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಟೋಟಲ್ ಐದು ಶೇರ್ ಗಳಾಗುತ್ತೆ. ಅಂದ್ರೆ ಇದು ಅನ್ಲಿಸ್ಟೆಡ್ ಶೇರ್ಸ್, ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ ಇರುವಂತಹ ಶೇರ್ಸ್. ಯಾಕಂದ್ರೆ ಇನ್ನು ಎನ್ ಎಸ್ ಸಿ ಲಿಸ್ಟ್ ಆಗಿಲ್ಲ. ಹಾಗಾಗಿ ಅನ್ಲಿಸ್ಟೆಡ್ ಶೇರ್ಸ್ ಅಲ್ಲಿ ಯಾರೆಲ್ಲ ಇನ್ವೆಸ್ಟ್ ಮಾಡಿದಾರೋ ಅವರುಗಳಿಗೆ ಬೋನಸ್ ಕೂಡ ಸಿಗ್ತಾ ಇದೆ. ಅದ್ರ ಬಗ್ಗೆ ಅನೌನ್ಸ್ಮೆಂಟ್ ಕೂಡ ಬಂದಿದೆ, ಎಸ್ಪೆಷಲಿ ರೆಕಾರ್ಡ್ ಡೇಟ್. ಯಾಕಂದ್ರೆ ಈಗಾಗಲೇ ಮೇ ನಲ್ಲೇ ಬೋನಸ್ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ಈಗ ರೆಕಾರ್ಡ್ ಡೇಟ್ ಅನ್ನ ಫಿಕ್ಸ್ ಮಾಡಿದೆ ನವೆಂಬರ್ ಟೂ ಅಂತ. ಆ ಒಂದು ಅಪ್ಡೇಟ್ ಕೂಡ ಬಂತು. ಇದೆಲ್ಲ ಆದ್ಮೇಲೆ I P O chances ಕೂಡ ಇನ್ಕ್ರೀಸ್ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಬಿ ಎಸ್ ಇ ಶೇರ್ ಅಲ್ಲೂ ಕೂಡ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಬಿ ಎಸ್ ಇ ಶೇರ್ ಅನ್ನ ಸ್ಟಡಿ ಮಾಡಬಹುದು. ಖಂಡಿತ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ನನಗಂತೂ ಬೆಟರ್ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ ಅಂತ ಅನ್ಸುತ್ತೆ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸೈಡ್ ಮಾಡಬಹುದು. ಇನ್ ಕೇಸ್ ನಾವು ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ ಇತ್ತೀಚಿನ ದಿನಗಳಲ್ಲಿ ತುಂಬಾ ಒಳ್ಳೆ ಪ್ರಮಾಣದ ಬಿಸ್ನೆಸ್ ಅನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ತಾ ಇದೆ. ನೀವು ಇಲ್ಲಿ ನೋಡಬಹುದು, ಮುಂಚೆ ಐನೂರ ಎಂಬತ್ತು ಆರ್ನೂರು ರೇಂಜ್ ಅಲ್ಲೇ ಇತ್ತು ಟಿಲ್ ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ. ಅನಂತರ ನೋಡಬಹುದು ಟ್ವೆಂಟಿ ತ್ರೀ ನಲ್ಲಿ ಟ್ವೆಂಟಿ ಟೂ ನಲ್ಲಿ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಎಂಟುನೂರ ನಲವತ್ತೊಂದು, ಒಂಬೈನೂರ ಇಪ್ಪತ್ತೈದು, ಸಾವಿರದ ಐನೂರ ತೊಂಬತ್ತೆರಡು, ಎರಡ್ ಸಾವಿರದ ನಾಲ್ಕು. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ಸೇಲ್ಸ್ ಇಂಪ್ರೂವ್ ಆಗ್ತಾ ಇದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ನೆಟ್ ಪ್ರಾಫಿಟ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಕಂಪನಿಗೆ ಸಿಗ್ತಾ ಇದೆ. ನಂತರ return on equity decent number ಇದೆ, ತುಂಬಾ ದೊಡ್ಡ ನಂಬರ್ಸ್ ಅಲ್ಲ. ಸಿ ಎ ಜಿ ಆರ್ ಚೆನ್ನಾಗಿದೆ, ಇತ್ತೀಚಿನ ಒಳ್ಳೆ ರ್ಯಾಲಿ ಸಿ ಎ ಜಿ ಆರ್ ಅನ್ನ ಇಂಪ್ರೂವ್ ಮಾಡಿದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಬಂದ್ರೆ ಇಲ್ಲಿ ಪ್ರಮೋಟರ್ಸ್ ಇಲ್ಲ. ಎಫ್ ಐ ಎಸ್ ಹೋಲ್ಡಿಂಗ್ ನೋಡಬಹುದು ಲೆವೆನ್ ಪರ್ಸೆಂಟ್ ಇದೆ, D I S holding eleven point six percent ಇದೆ. ಮಾರ್ಚ್ ಕ್ವಾರ್ಟರ್ ಇಂದ ಜೂನ್ ಕ್ವಾರ್ಟರ್ ಚೆಕ್ ಮಾಡಿದ್ರೆ ಸ್ವಲ್ಪ ಪ್ರಾಫಿಟ್ ಬುಕ್ ಅನ್ನು ಕೂಡ ಮಾಡಿದ್ದಾರೆ F I S D I S ಇಬ್ರು ಕೂಡ. ಬಟ್ ಈಗ ಹೊಟ್ಟೆ ಉರ್ಕೊಳ್ತಾ ಇರಬಹುದು ಈ ರೀತಿಯ ರ್ಯಾಲಿಯನ್ನ ನೋಡಿ. ನಂತರ retail investors fifty four point five two percent holding ಇದೆ, others twenty two point seven five percent ಇದೆ. ಅದರ್ಸ್ ಅಲ್ಲಿ ಯಾರಿದ್ದಾರೆ ಅಂತ ನೋಡಿದ್ರೆ ಇಲ್ಲಿ ಡೀಟೇಲ್ಸ್ ಏನಿಲ್ಲ, twenty two point seven five percent others ಇದ್ದಾರೆ.
ಇನ್ನು ಬ್ಯಾಲೆನ್ಸ್ ಶೀಟ್ ಅನ್ನು ಒಂದ್ಸಲ ಕಣ್ಣಾಡ್ಸಿದ್ರೆ ನೋಡಬಹುದು, ಎರಡ್ ಸಾವಿರದ ಎಂಟುನೂರು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ರಿಸರ್ವ್ಸ್ ಚೆನ್ನಾಗಿ ಬೆಳೀತಾ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಸಾಲ ಮಾಡುವಂತ ಅವಶ್ಯಕತೆ ಕಂಪನಿಗಿಲ್ಲ. ಯಾಕಂದ್ರೆ ಯಾವುದೇ ರೀತಿಯ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಅಲ್ಲ, ಸರ್ವಿಸ್ ಪ್ರೊವೈಡ್ ಮಾಡುವಂತ ಕಂಪನಿ ಆಗಿರೋದ್ರಿಂದ ಸಾಲದ ಅವಶ್ಯಕತೆ ಏನು ಬೀಳೋದಿಲ್ಲ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ನೋಡಬಹುದು, ಒಂಬೈನೂರ ತೊಂಬತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಇದೆ, ಫೈವ್ ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಬೇಕಿದ್ರೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿನ. ಬಟ್ ಲಾಂಗ್ ಟರ್ಮ್ ವ್ಯೂಸ್ ಅನ್ನ ಇಟ್ಕೊಳ್ಳಿ, ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಯಾಕಂದ್ರೆ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇಲ್ಲಿನ ಮೂವತ್ತು ಪರ್ಸೆಂಟ್ ಕರೆಕ್ಷನ್ ನೋಡ್ಬೋದು, ಮೂವತ್ತೊಂದು ಪರ್ಸೆಂಟ್. ಹಾಗೆ ಇಲ್ಲೂ ಕೂಡ ಆಗಿತ್ತು ನೋಡ್ಬೋದು, ಇಪ್ಪತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟ್. ಶಾರ್ಟ್ ಟರ್ಮ್ ಅಲ್ಲಿ ಕರೆಕ್ಷನ್ ಕೂಡ ದೊಡ್ಡ ಮಟ್ಟದಲ್ಲೇ ಇರುತ್ತೆ, ಹಾಗೆ ರ್ಯಾಲಿ ಕೂಡ ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಬಟ್ ರಿಟೇಲ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ, ಒಂದ್ ಸೈಡ್ ಮಾತ್ರ ನೋಡ್ತಾರೆ, ಈ ರ್ಯಾಲಿಯನ್ನ ಮಾತ್ರ ನೋಡ್ತಾರೆ, ಈ ಕರೆಕ್ಷನ್ ಅನ್ನು ನೋಡೋದೇ ಇಲ್ಲ. ಬಟ್ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಈ ಎರಡನ್ನು ತಿಳ್ಕೊಂಡಿರ್ಬೇಕು. ಇವೆರಡು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು, ರ್ಯಾಲಿ ಕರೆಕ್ಷನ್. ಸೊ ರ್ಯಾಲಿ ಬರುತ್ತೆ ಅಂದ್ರೆ ಕರೆಕ್ಷನ್ ಕೂಡ ಬರುತ್ತೆ. ಅದನ್ನ ತಿಳ್ಕೊಂಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಕರೆಕ್ಷನ್ಗೂ ಕೂಡ ರೆಡಿ ಇರಬೇಕಾಗುತ್ತೆ ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ. ಆಗ್ಲೇ ನಮ್ಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗೋದು, ಎಸ್ಪೆಷಲಿ ಈ ತರದ ಫ್ಯೂಚರ್ ಇರುವಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ. ಅದನ್ನ ನೆನ್ಪಿಟ್ಕೊಂಡು ಕಂಪನಿಗಳನ್ನ ಸ್ಟಡಿ ಮಾಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.